ಬಹುಶಃ ninety eight percent of the joint pains ಎಲ್ಲ ಏನಿದೆ that can be really cured. ಹೀಗೆ ನಮ್ಮ ಮಾಡರ್ನ್ ಮೆಡಿಸಿನ್ ಎಲ್ಲ ಮಾಡರ್ನ್ ಸೈನ್ಸಲ್ಲಿ ಏನು ಪೇಯ್ನ್ ಕಿಲ್ಲರ್ಸ್ ಇರುತ್ತಲ್ಲ, ಅಷ್ಟು ಪರಿಣಾಮಕಾರಿಯಾದ ಪೇಯ್ನ್ ಕಿಲ್ಲರ್ಸು ಆಯುರ್ವೇದದಲ್ಲಿ ಇಲ್ಲ. There are many types of arthritis in modern medicines. They classify, ಅದನ್ನು ಮತ್ತೆ ಸಬ್ ಕ್ಲಾಸಿಫೈ ಹೀಗೆ ಮಾಡ್ಕೊಂಡು ಹೋದರೆ ಅನೇಕ ಜಾತಿಯ ಆರ್ಥರೈಟಿಸ್ಗಳು ಸಿಗುತ್ತೆ. ಅಕ್ಯೂಟ್ ಪೇಯ್ನ್ ಕೊಡುವಂಥದ್ದು ಅಂದರೆ ಆ ನೋವಿನ ಅಂಶ ಇದು ಎಷ್ಟಿರುತ್ತೆ ಅಂದರೆ ಅವ್ರಿಗೆ ಬೆರಳು ಅಲ್ಲಾಡ್ಸೋಕ್ಕಾಗಲ್ಲ, ಮಂಡಿ ಅಲ್ಲಾಡ್ಸೋಕ್ಕಾಗಲ್ಲ, ಕೈ ಅಲ್ಲಾಡ್ಸೋಕ್ಕಾಗಲ್ಲ. ಅವತ್ತಿನ ಮಟ್ಟಿಗೆ ಆ ಸ್ಥಿತಿ ಕಾಪಾಡುವಂತಹ ಒಂದು ಪರಿಸ್ಥಿತಿಗೆ ನಾವು ಔಷಧಿ ತಗೊಳ್ತಾ ಬಂದರೆ ಜೀವನ ಇಡೀ ತಗೋಬೇಕಾಗತ್ತೆ ಅನ್ನೋದು ಅದೊಂದು. ಔಷಧಿ ನಮಗೆ ವಾಸಿ ಮಾಡಬೇಕು, ಸ್ಥಿತಿ ಕಾಪಾಡೋದಲ್ಲ. ಮ್ಯಾನೇಜ್ಮೆಂಟ್ ಬೇಡ, we want a cure.
ನಮಸ್ಕಾರ, welcome to G S S Maadhyama. ಸಮಾಜವನ್ನ ಆರೋಗ್ಯಕರವಾಗಿ, ಸುಸ್ಥಿತಿಯಲ್ಲಿ, ಸುಸ್ಥಿರವಾಗಿ ಇಡುವಲ್ಲಿ ಪ್ರಯತ್ನ ಜಿ ಎಸ್ ಎಸ್ ಮಾಧ್ಯಮದ್ದು ನಡೀತಾ ಇದೆ. ಈಗಾಗಲೇ ಸಾಕಷ್ಟು ಸೀರೀಸ್ ಆಫ್ ಎಪಿಸೋಡ್ಸ್ ನೋಡಿದ್ದೀರಾ ಹೆಲ್ತ್ಗೆ ಸಂಬಂಧಪಟ್ಟ ಹಾಗೆ ಏನೇನು ಸೈಡ್ ಎಫೆಕ್ಟ್ಸ್ ಇಲ್ದಲೇ ಮಾಡ್ಕೊಳ್ಬಹುದು ಅಂತ. ಆ ಸೀರೀಸ್ನಲ್ಲಿ ಇವತ್ತು ಒನ್ಸ್ ಅಗೈನ್ ನಮ್ಮ ಜೊತೆಗಿದ್ದಾರೆ twenty four bar seven doctor ಅಂತಾನೆ ಫೇಮಸ್ ಆಗಿರುವಂತಹ, ನಿಷ್ಕಲ್ಮಶ ಮನಸ್ಸಿನಿಂದ, ತುಂಬಾ ಅತ್ಯಂತ ಪ್ಯೂರ್ ಮನಸ್ಸಿನಿಂದ ಮಗುವಿನ ಹಾಗೆ ತಮ್ಮ ಪೇಷಂಟ್ನ ಟ್ರೀಟ್ ಮಾಡುವಂತಹ ಅದ್ಭುತವಾದ ವ್ಯಕ್ತಿ, ವ್ಯಕ್ತಿತ್ವ ಡಾಕ್ಟರ್ ನಾಗೇಶ್ ಅವರು. Let's welcome him first. Sir ನಮಸ್ಕಾರ.
ನಮಸ್ಕಾರ. ಹೊಗಳಿಕೆ ಜಾಸ್ತಿ ಆಯಿತು ಅಂತ ಅನಿಸುತ್ತೆ.
ಖಂಡಿತ ಇಲ್ಲ, ನಾನು ಕಣ್ಣಾರೆ ನೋಡ್ತಿದ್ದೀನಿ, ನನಗೆ ಅನ್ಸಿದ್ದನ್ನ ಪ್ಯೂರ್ ಆಗಿ ಹಾಗೆ ಹೇಳ್ತಾ ಇದ್ದೀನಿ, no exaggeration at all doctor.
Namami ಧನ್ವಂತರಿಮಾದಿದೇವಂ ಸುರಾಸುರೈ ವಂದಿತೈ ಪಾದಪದ್ಮಂ ಲೋಕೆ ಜರಾಯುರುಗ್ಭಯಮೃತ್ಯುನಾಶಂ ಧಾತಾರಮೀಶಂ ವಿವಿಧೌಷಧೀನಾಂ. ಎಲ್ಲರಿಗೂ ನಮಸ್ಕಾರ. ಈ ಒಂದು ಆರೋಗ್ಯದ ಕಾಪಾಡುವಿಕೆ ಹಾಗೂ ಬಂದಿರುವ ಸಮಸ್ಯೆಗಳ ಒಂದು ಎಪಿಸೋಡೇನು ಜಿ ಎಸ್ ಎಸ್ ಮಾಧ್ಯಮ ಮಾಡ್ತಾ ಇದೆ. ಬಹಳ ಒಂದು ಶ್ರೇಷ್ಠವಾದ ಪ್ರಯತ್ನ. ಇದರಲ್ಲಿ ನಮ್ಮ ಒಂದು ಭಾಗವಹಿಸಿಕೆ ಬಹಳ ಚಿಕ್ಕದು, ಆದರೂ ಸಮಾಜಕ್ಕೆ ಏನಾದರೂ ಮಾಡಬೇಕಲ್ಲ ಅಂತ ಮಾಡ್ತೀವಿ.
ಚಿಕ್ಕದು ಅಂತ ಹೇಳಿದ್ದು ನಿಮ್ಮ ದೊಡ್ಡ ಗುಣ. Because ನಾವು ಬಂದಾಗ ಡಾಕ್ಟರ್ನ ಈ ಒಂದು ಚಾಟ್ಗೆ ಕರ್ಕೊಂಡ್ ಬರ್ಬೇಕು ಅಂದ್ರೆ ಎಷ್ಟೋ ಜನ ಪೇಷಂಟ್ಸ್ ವೆಯ್ಟ್ ಮಾಡ್ತಿರ್ತಾರೆ. ನೀವು ಮೊದಲನೇ ದಿನ ಒಂದ್ ಮಾತು ಹೇಳಿದ್ರಿ, ನೀವು ಊಟ ಮಾಡಿದ್ರ ಅಂತ ಕೇಳಿದ್ರೆ ನಾವು ಊಟ ಕುತ್ಕೊಂಡ್ಬಿಟ್ರೆ ಮೂರ್ ಜನ ವೆಯ್ಟ್ ಮಾಡ್ತಿರ್ತಾರೆ ಅಂತ. ಅದ್ ನನಗೆ ಫಸ್ಟ್ ಡೇ ಇಂದನೂ ಹಾಂಟ್ ಮಾಡ್ತಾ ಇದೆ ಆ ನಿಮ್ಮ ಮಾತು. ಅಂದ್ರೆ you put yourself into risk, ಅಥವಾ ನೀವೇನೋ ಸ್ಯಾಕ್ರಿಫೈಸ್ ಮಾಡಿ ಎಷ್ಟು ಜನಕ್ಕೆ ಜೀವದಾನ ಜೀವನದಾನ ಮಾಡ್ತಾ ಇದ್ದೀರಾ doctor. Honestly hats off to you. And ಇವತ್ತಿನ subject I want to ask you, ಈ ಒಂದು ಏಜ್ ಅಂತ ಬಂದ್ರೆ ನಮಗೆ ಗೊತ್ತಾಗೋದಿಲ್ಲ, ನಮ್ಮ ಕೈಯಲ್ಲಿ ಇರೋದಿಲ್ಲ, ಅದಕ್ಕೆ ಏನ್ ಮಾಡಬೇಕು ಅಂತ ಗೊತ್ತಾಗದೇ ಇರುವಂತಹ ಒಂದು ಸೀರಿಯಸ್ ಸಮಸ್ಯೆ ಅಂತಂದ್ರೆ Arthritis ಅಥವಾ ಸಂಧಿವಾತ, ಸಂಧಿ ನೋವುಗಳು ಅಂತ ಹೇಳ್ತೀವಿ.
ಹ್ಞೂ
ಬರುವಿಕೆಗೆ ಕಾರಣ ಏನು ಡಾಕ್ಟರ್? ಯಾಕೆಂದ್ರೆ ತುಂಬಾ ಜನ ಇವಾಗ ಜಾಸ್ತಿ ಆಗ್ತಾ ಇರುವಂತಹ ಒನ್ ಆಫ್ the ಆರೋಗ್ಯ ಸಮಸ್ಯೆ ಅಂದ್ರೆ Arthritis. ಯಾಕಾಗಿ ಬರುತ್ತಿದು?
ನೀವು ಹೇಳಿದ್ದು ನಿಜ. ಇದು ಒಂದು ದೀರ್ಘವಾದ ಒಂದು ವಿಷಯ ಅಂತ ನಾನು ನಿಮ್ಗೆ ಹೇಳ ಬಯಸ್ತೇನೆ. ಎಷ್ಟು ದೀರ್ಘ ಅಂದರೆ, ಇದಕ್ಕಾಗಿ ಸ್ನಾತಕೋತ್ತರದ ಒಂದು ಪದವಿನೇ ಇದೆ, ರುಮಟಾಲಜಿ ಅಂತ ಹೇಳಿ.
ಖಂಡಿತ. ಓ, ಅಷ್ಟು
ಅಷ್ಟು ವಾಸ್ಟ್ ಸಬ್ಜೆಕ್ಟ್ ಇದು.
ಹ್ಮ್ ಹ್ಮ್
ಮಾಡರ್ನ್ ಸೈನ್ಸಲ್ಲಿ basic M B B S ಆದಮೇಲೆ ಮತ್ತೆ P G course in rheumatology ಅಂತ ಹೇಳಿ, they will be called as rheumatologist ಅಂತ ಹೇಳಿ.
Okay.
So you can just imagine the importance, ಅದರದ್ದು ಒಂದು ಮಹತ್ವ ಎಷ್ಟಿದೆ ಅಂಥೇಳಿ ನಾವು ಗ್ರಹಿಸ್ಬೋದು.
ಎಕ್ಸಾಕ್ಟ್ಲಿ. ಹೌದು.
ಮೂರು ವರ್ಷ ಅದನ್ನು ಓದಿ ತದನಂತರ ಅದನ್ನು ಅರ್ಥ ಮಾಡ್ಕೊಳ್ಳುವಂತಹ ಪ್ರಯತ್ನ ಮಾಡ್ತಾನೇ ಇದೆ. ಜಗತ್ತಿನಲ್ಲಿ ಈ ಒಂದು ವಿಚಾರವಾಗಿ ಇಪ್ಪತ್ನಾಲ್ಕು ಗಂಟೆ ಸತತವಾಗಿ ಅದರ ಒಂದು ರಿಸರ್ಚ್ ವರ್ಕ್ ನಡೀತಾನೆ ಇದೆ.
ಓಕೆ.
ಸಾಮಾನ್ಯವಾಗಿ ಎಲ್ಲಿ ಯಾವ ಸಂಧಿ ಅಂದರೆ ಮೂಳೆ ಸಂಧಿ ನಾವು ಮಾತಾಡ್ತಾ ಇರೋದು.
ಎಸ್.
ಮೂಳೆ ಮೇಲ್ಗಡೆ ಒಂದು ಕಾರ್ಟಿಲೇಜ್ ಅಂತ ಇರುತ್ತೆ. ಆ ಕಾರ್ಟಿಲೇಜ್ ಆದ ಕಾರ್ಟಿಲೇಜಲ್ಲಿ ಒಂದು ಲುಬ್ರಿಕೇಷನ್ ಅನ್ನೋದಿರುತ್ತೆ.
ಹೌದು.
ಆ ಲುಬ್ರಿಕೇಷನನ್ನು ಕಾರಣಾಂತರದಿಂದ ಕಾರಣಾಂತರದಿಂದ ಆ ಲುಬ್ರಿಕೇಷನ್ ಹೊರಟೋಗಿ ಕಾರ್ಟಿಲೇಜ್ ಹೋಗಿ ಮೂಳೆ ಮೂಳೆ ಉಜ್ಜಕ್ಕೆ ಶುರು ಆದಾಗ ಒಂದು ಪರಿಸ್ಥಿತಿ ಬರುತ್ತೆ.
ಹ್ಮ್
It is known as arthritis ಅಂತ ಸಾಮಾನ್ಯವಾಗಿ ನಾವು ಹೇಳೋದು.
ಕರೆಕ್ಟ್.
ಅದು ಎಲ್ಲೆಲ್ಲಿ ಉಂಟಾಗುತ್ತೆ ಅಲ್ಲಲ್ಲಿಗೆ ಒಂದೊಂದು ಹೆಸರು ತಗೊಳುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ there are many types of arthritis in modern medicines. They classify, ಅದನ್ನು ಮತ್ತೆ ಸಬ್ ಕ್ಲಾಸಿಫೈ ಹೀಗೆ ಮಾಡ್ಕೊಂಡು ಹೋದರೆ ಅನೇಕ ಜಾತಿಯ ಆರ್ಥರೈಟಿಸ್ಗಳು ಸಿಗುತ್ತೆ.
okay.
ನಾವು ಸಾಮಾನ್ಯರಿಗೆ, ನಾವು ಮೆಡಿಕಲ್ ಟರ್ಮ್ಸಲ್ಲಿ ಮೆಡಿಕಲ್ ಸ್ಟೂಡೆಂಟ್ಸ್ ಆಗಲಿ ಮೆಡಿಕಲ್ ಓದಬೇಕಾದ್ರೆ the way of what we understand arthritis is different.
ಹ್ಮ್ Okay.
ಅದನ್ನು ಸಾಮಾನ್ಯವಾಗಿ ಹೇಳ ಸಾಮಾನ್ಯರಿಗೆ ಹೇಳೋಕ್ಕೆ ಹೋದರೆ it will become complicated and they don't understand, they get confused.
ಓ
ಅದಕ್ಕೆ ನಾವು ಸಾಮಾನ್ಯವಾಗಿ ಏನು ತಗೋಬೋದು ಅಂದರೆ, ಒಂದು ಯಾವುದು ಬಹಳ ದೀರ್ಘವಾದ ಒಂದು ಚಿಕಿತ್ಸೆಯಿಂದ ಗುಣವಾಗಬಲ್ಲದು, ಇನ್ನೊಂದು ಸಾಮಾನ್ಯವಾಗಿ ಗುಣ ಆಗುವಂತಹ ಒಂದು Arthritis ಗ್ರೂಪ್ ಮಾಡಿಕೊಂಡ್ರೆ, ಎರಡು ಕ್ಯಾಟಗರಿ ಮಾಡಿಕೊಂಡ್ರೆ ನಮ್ಮ ಆಯುರ್ವೇದದಲ್ಲಿ ಇರೋದು ಹಾಗೆ, ಒಂದು ಸಂಧಿವಾತ ಅಂತ, ಇನ್ನೊಂದು ಆಮವಾತ ಅಂತ.
ಹ್ಮ್ ಒಂದು ಎರಡು ಕ್ಯಾಟಗರಿ ಅದು. ಹ್ಮ್ Okay
So they contain many sub divisions and all that.
Okay.
I don't think we need it here.
Right.
ಇದನ್ನು ಆಮವಾತ ಮತ್ತು ಸಂಧಿವಾತನ ಯಾಕೆ ತಿಳ್ಕೋಬೇಕು ಅಂದರೆ, ಯಾವುದು ನಮ್ಮ ಶರೀರನ ಅತಿಯಾಗಿ ಕ್ಷೀಣಿಸುತ್ತೆ, ಯಾವುದು ರೋಗಿಗೆ ಬಹಳವಾಗಿ ಒಂದು ನೋವಿಂದ ಅನುಭವ ಮಾಡುವಂಥ ಒಂದು ಕಾರ್ಯ ಕೊಡುತ್ತೆ.
ಹ್ಮ್
ಇದನ್ನು ನೋಡ್ಕೋಬೇಕಾದ್ರೆ ನಾವು ಈ ಸಂಧಿವಾತ ಮತ್ತು ಆಮವಾತದ ಬಗ್ಗೆ ತಿಳ್ಕೋಬೇಕು.
ನಿಜ.
ಯಾವ ರೋಗಿಗೂ ಇದು ಸಂಧಿವಾತ, ಇದು ಆಮವಾತ ಅನ್ನೋದು ಸ್ಪೆಸಿಫಿಕ್ ಆಗಿ ಗೊತ್ತಾಗಲ್ಲ
ಇನ್ ಜನರಲ್ ಗೊತ್ತಾಗಲ್ಲ ಓಕೆ ಹ್ಮ್
ಗೊತ್ತಾಗಲ್ಲ ಯಾವಾಗ ಅವರು ಡಾಕ್ಟ್ರ್ ಹತ್ರ ಬರ್ತಾರೆ, ಡಾಕ್ಟ್ರು ಕೆಲವು ಟೆಸ್ಟ್ಗಳೆಲ್ಲ ಬರೀತಾರೆ.
ಓಕೆ.
ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ, ಚಿಕ್ಕ ಚಿಕ್ಕ ಸಂಧಿಯಿಂದ ದೊಡ್ಡ ಸಂಧಿಗಳಿಗೆ ಬರುವಂತಹ ಅಕ್ಯೂಟ್ ಪೇಯ್ನ್ ಕೊಡುವಂಥದ್ದು.
ಹ್ಮ್ ಹ್ಮ್
ಅಂದರೆ ಆ ನೋವಿನ ಅಂಶ ಎಷ್ಟಿರುತ್ತೆ ಅಂದರೆ ಅವ್ರಿಗೆ ಬೆರಳು ಅಲ್ಲಾಡ್ಸೋಕ್ಕಾಗಲ್ಲ, ಮಂಡಿ ಅಲ್ಲಾಡ್ಸೋಕ್ಕಾಗಲ್ಲ, ಕೈ ಅಲ್ಲಾಡ್ಸೋಕ್ಕಾಗಲ್ಲ.
ಹೌದು, ಸ್ಟಿಫ್ ಆಗ್ಬಿಟ್ಟಿರುತ್ತೆ.
ಎಸ್, ಅಂತಹ ಕಂಡೀಷನ್ಸಲ್ಲಿ ಡಾಕ್ಟ್ರುಗಳು ಕೆಲವು ಟೆಸ್ಟ್ಗಳನ್ನು ಹೇಳ್ತಾರೆ. ಆ ಟೆಸ್ಟ್ಗಳ ಮೇಲೆ they will consider it be if it is an R A positive ಅನ್ನೋದೊಂದು ಪ್ಯಾರಾಮೀಟ್ರ್ ಇರುತ್ತೆ.
ಓಕೆ ಓಕೆ.
ಆದರೆ ಆ ಒಂದು ಗ್ರೂಪಲ್ಲಿ ಬಂದರೆ they consider it to be rheumatoid arthritis. ಅಥವಾ ಈ ರುಮಟೈಡ್ Arthritis ಸಿಂಪ್ಟಮ್ಸ್ ಏನಿದೆ ಆಯುರ್ವೇದದಲ್ಲಿ ಆಮವಾತಕ್ಕೆ ಹೋಲುತ್ತೆ.
ಮುಖ್ಯ. ಕರೆಕ್ಟ್. ಹ್ಮ್
ರುಮಟೈಡ್ Arthritis ಅನ್ನೋದು ಈಗ ಕ್ಲಾಸಿಫಿಕೇಶನ್ ಮಾಡಿರುವಂತಹ ಒಂದು ಗ್ರೂಪು.
ಓಕೆ.
ಇದನ್ನು ಆವಾಗಿನ ಕಾಲದಲ್ಲಿ ಆಮವಾತ ಅಂತ ಹೇಳಿಬಿಟ್ಟು ಆಮವಾತದ ಲಕ್ಷಣಗಳೆಲ್ಲ ರುಮಟೈಡ್ ಆರ್ಥರೈಟಿಸಲ್ಲಿ ಹೋ ಹೋಲುತ್ತೆ.
ಓಕೆ.
ಇದರಲ್ಲೇ ಇನ್ನೊಂದು ಗ್ರೂಪು ಇದೆ, ರುಮಟೈಡ್ Arthritis ಪಾಸಿಟಿವ್ ಇರಬೇಕಂತೇನಿಲ್ಲ, ಸೀರಮ್ ನೆಗೆಟಿವ್ Arthritis ಅನ್ನೋದು ಒಂದು ಈ ಗ್ರೂಪಲ್ಲೇ ಬರುತ್ತೆ.
ಹ್ಮ್ ಓಕೆ.
ಅಂದರೆ ಯಾವ ರೋಗಿ ತುಂಬ ಕಷ್ಟಕರವಾಗಿ ಡಿಫಾರ್ಮಿಟೀಸ್ ಇಟ್ಕೊಂಡಿರ್ತಾನೆ, ಆ ಡಿಫಾರ್ಮಿಟೀಸ್ ಇಟ್ಕೊಂಡು ಬಹಳ ಕಾಲದಿಂದ ಜ್ವರವಾಗಲಿ ಹಾಗೂ ಇನ್ನಿತರೆ ಅದರ ಕಾಂಪ್ಲಿಕೇಶನ್ಸ್ನ ಅನುಭವಿಸ್ತಾ ಇರ್ತಾನೆ.
ಹ್ಮ್
Usually they come under this group.
Okay.
ಇನ್ನು ಕೆಲವೆಲ್ಲ ಇದ್ದಾವೆ, ನಾವು ನೋಡ್ತೀವಿ, ಸೊಂಟ ನೋವು ಅಂತ ಹೇಳ್ತೀವಿ ಅಥವಾ ಲಂಬರ್ ಸ್ಪಾಂಡಿಲೈಟಿಸ್ ಅಂತ ಅಂತೀವಿ.
ಹ್ಮ್ ಹೌದು.
ಅದು ಈ ಮೂಳೆ ಮತ್ತು ಮೂಳೆ ಮಧ್ಯದಲ್ಲಿರುವಂತಹ ಜಾಗದಲ್ಲಿ ಡಿಸ್ಕ್ ಅನ್ನೋದಿರುತ್ತೆ.
ಹ್ಮ್
ಡಿಸ್ಕ್ ಅಂದರೆ ಸಾಮಾನ್ಯವಾಗಿ ನಾವು ಏನು ತಿಳ್ಕೊಬೋದು ಅಂದರೆ ಈ ಕಿವಿ ಮತ್ತು ಮೂಗಲ್ಲಿ ಇರುವಂಥ ಕಾರ್ಟಿಲೇಜ್ ಇದ್ದು ಒಂದು ಪ್ಯಾಡ್ ಥರ.
ಹೌದು.
ಅದು ಅನ್ಯ ಕಾರಣಕ್ಕಾಗಿ ಒಂದಕ್ಕೊಂದು ಒತ್ತುಬಿಟ್ಟು ಹೊರಗಡೆ ಬಂದು ಮಿದುಳಿನಿಂದ ಬರತಕ್ಕಂತಹ ವರ್ಟಿಬ್ರಲ್ ಕಾಲಮಲ್ಲಿ ಸ್ಪೈನಲ್ ಕಾರ್ಡನ್ನು ಒತ್ತುತ್ತೆ. ಅಲ್ಲಿಂದ ಆ ನೋವು ಎಲ್ಲೆಲ್ಲಿಗೆ ಆ ನರ ಬರುತ್ತೋ ಅಲ್ಲೆಲ್ಲ ಪ್ರಸರಿಸುತ್ತೆ.
ಪೈನ್ ಆಗುತ್ತೆ. Okay okay.
So ಉಂಟಾಗುವ ಜಾಗ ಏನಿದೆಯಲ್ಲ, ಯಾವ ಜಾಗದಲ್ಲಿ ಇದಾಗತ್ತೆ ಅದ್ರ ಮೇಲೆ ಅದ್ರ ಹೆಸರು ತಗೊಳುತ್ತೆ.
ಓಕೆ.
ಸೊಂಟದಲ್ಲಾದಾಗ ಅದನ್ನು ನಾವು ಕಟಿಶೂಲ ಅಂತ ಹೇಳಿ ಸಂಸ್ಕೃತದಲ್ಲಿ ಅಂತೀವಿ.
ಓಕೆ.
ಇಂಗ್ಲೀಷ್ನವರು ಅದನ್ನ ಲಂಬರ್ ಸ್ಪಾಂಡಿಲೈಟಿಸ್ ಅವ್ರು ಲಂಬಾರ್ ಪೇಯ್ನ್ ಅಂತಾರೆ. ಲಂಬಾರ್ ಸ್ಪೈನಲ್ಲಿ ಇನ್ವಾಲ್ವ್ ಆಗಿರುವಂತಹ ಒಂದು ಇದು ವ್ಯಾಧಿಜನ್ಯ, ಅಂದರೆ ಬಾಹ್ಯಜನ್ಯ ಅಲ್ಲ.
ಓಕೆ. ಹ್ಮ್
ನಮ್ಮ ಶರೀರದಲ್ಲಿ ಕೆಲವು ಉಂಟಾಗುವಂತಹ ಒಂದು ಘಟನೆಗಳಂದರೆ ಎಕ್ಸ್ಟರ್ನಲ್ ಆಗಿ ಆಗಬಹುದು, ಇಂಟರ್ನಲ್ ಆಗು ಆಗ್ಬೋದು.
ಇಂಟರ್ನಲ್ ಆಗು.
ಇಂಟರ್ನಲ್ ಆಗಿ ಯಾವಾಗ ಆಗುತ್ತೆ ಅಂದರೆ, ಆ ಮೂಳೆಗಳೇನಿರ್ತಾವಲ್ಲ ಅದರ ಒಂದು ತುದಿಗಳೆಲ್ಲ ಡಿಜನರೇಟಿವ್ ಡಿಸೀಸ್ ಅಂತೀವಿ ನಾವು.
ಹ್ಮ್
ಮೂಳೆ ಒಂದೇ ಸತಿ ತನ್ನ ಮೂಲ ಸ್ಥಿತಿನ ಕಳ್ಕೊಳ್ತಾ ಬರುತ್ತೆ.
ಹ್ಮ್ ಓಕೆ.
ಆವಾಗ ಆ ಸ್ಪೇಸ್ ಕಮ್ಮಿಯಾಗಿ ಮತ್ತೆ ಅಲ್ಲಿ ನೋವು ಬರೋಕ್ಕೆ ಶುರು ಆಗುತ್ತೆ. ಅದು ಸೊಂಟದಲ್ಲಿ ಆದಾಗ, ಸೊಂಟದ ನೋವು ಆದಾಗ ಅದಕ್ಕೆ ಲಂಬಾರ್ ಸ್ಪಾಂಡ್ಲೈಟಿಸ್ ಅಂತಂತಾರೆ. ಅದೇ ಕುತ್ತಿಗೆಯಲ್ಲಿ ಆದಾಗ ಅದಕ್ಕೆ ಸರ್ವೈಕಲ್ ಸ್ಪಾಂಡ್ಲೈಟಿಸ್ ಅಂತಂತಾರೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಇದು ಎಲ್ಲದಕ್ಕಿಂತ ಸರ್ವೇ ಸಾಮಾನ್ಯ ವಯಸ್ಸಾಗಿ ಬರುವಂಥದ್ದು ಓಸ್ಟಿಯೋಆರ್ಥ್ರೈಟಿಸ್. ಅಂದರೆ ಈ ಕಾಲಿನಲ್ಲಿ, ಮೊಣಕಾಲಿನಲ್ಲಿ,
ಹ್ಮ್
ಮೊಣಕಾಲು ಅಂದರೆ ನೀ ಜಾಯಿಂಟ್ಸ್ ಅಂತೀವಲ್ಲ, ಆ ಮೊಣಕಾಲಿನಲ್ಲಿ ಬರುವಂತಹ ಸರ್ವೇ ಸಾಮಾನ್ಯವಾಗಿ ವಯಸ್ಸಾದ್ಮೇಲೆ ಬರುವಂಥದ್ದಕ್ಕೆ ಆಸ್ಟಿಯೋಆರ್ಥ್ರೈಟಿಸ್ ಆಫ್ ಬೋತ್ ನೀ ಅಂತೀವಿ, ಅಥವಾ ಜಾನು ಸಂಧಿಶೂಲ ಅಂಥೇಳಿ ನಮ್ಮ ಸಂಸ್ಕೃತದಲ್ಲಿ ಅಂತಾರೆ.
ಹೌದು ಹೌದು. ಓಕೆ. ಹ್ಮ್
ಇನ್ನು ಬರೋದು ಗೌಟ್ ಅನ್ನೋದು, ಗಂಭೀರ ರಕ್ತ ಅಂತ ಒಂದಿದೆ, ಆ ಗೌಟಿಕ್ Arthritis ಅಂತಲೂ ಬರುತ್ತೆ.
ಓಕೆ.
ಹೀಗೆ ಅನೇಕ ಥರವಾದ, ಇದು ಯಾಕೆ ಇಷ್ಟು ಹೇಳ್ತಾ ಇದ್ದೀನಿ ಅಂದರೆ ಈ ವರ್ಡ್ಸ್ ಎಲ್ಲ ಕೇಳಿ ಮತ್ತೆ ಅವ್ರು ಡಾಕ್ಟರ್ ಹತ್ರ ಹೋದಾಗ ಹೆದರೋದೇನು ಬೇಡ.
<laughs> ಹಾ
ಅನೇಕ ಥರ ಕ್ಲಾಸಿಫಿಕೇಷನ್ಸ್ ಅನ್ನೋದು ಇರುತ್ತೆ. ಆ ಕ್ಲಾಸಿಫೈ ಡಾಕ್ಟ್ರ್ ಮಾಡ್ಕೋತಾರೆ, ಚಿಕಿತ್ಸೆಯನ್ನು ಕೊಡ್ತಾರೆ.
ಓಕೆ.
ಆ ಚಿಕಿತ್ಸೆಯಲ್ಲಿ ನಮಗೆ ಬಹಳ ಇಂಪಾರ್ಟೆಂಟ್ ಆಗಿರೋದು ಏನಂದರೆ ಅದರ ಪರಿಣಾಮ, ಔಷಧಿಯ ಪರಿಣಾಮ.
ಹ್ಮ್ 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 ಹ್ಮ್
ಔಷಧಿ ನಮಗೆ ವಾಸಿ ಮಾಡಬೇಕು,
ಹೌದು.
ಸ್ಥಿತಿ ಕಾಪಾಡೋದಲ್ಲ. ಸ್ಥಿತಿ ಕಾಪಾಡೋಕ್ಕೆ ಔಷಧಿಗಳು ಅನೇಕ ಥರ ಇದೆ. ಆದರೆ ಅವತ್ತಿನ ಮಟ್ಟಿಗೆ ಆ ಸ್ಥಿತಿ ಕಾಪಾಡುವಂತಹ ಒಂದು ಪರಿಸ್ಥಿತಿಗೆ ನಾವು ಔಷಧಿ ತಗೊಳ್ತಾ ಬಂದರೆ ಜೀವನ ಇಡೀ ತಗೋಬೇಕಾಗತ್ತೆ ಅನ್ನೋದು ಅದೊಂದು ಪ್ರಶ್ನೆ.
ಓಕೆ, ಟೆಂಪರರಿ ಸೊಲ್ಯೂಷನ್ ಬೇಡ, ಪರ್ಮನೆಂಟ್ ಸೊಲ್ಯೂಷನ್,
ಮ್ಯಾನೇಜ್ಮೆಂಟ್ ಬೇಡ, we want a cure.
cure. Exactly.
ಅಂದರೆ ತುಂಬ ನೋವಿದ್ದಾಗ pain management is something which in Ayurveda we don't have an effective pain killer.
Hmm hmm hmm
ನಮ್ಮ ಆಚಾರ್ಯರು ಹೀಗೆ ನಮ್ಮ ಮಾಡರ್ನ್ ಮೆಡಿಸಿನ್ ಎಲ್ಲ ಮಾಡರ್ನ್ ಸೈನ್ಸಲ್ಲಿ ಏನು ಪೇಯ್ನ್ ಕಿಲ್ಲರ್ಸ್ ಇರುತ್ತಲ್ಲ, ಅಷ್ಟು ಪರಿಣಾಮಕಾರಿಯಾದ ಪೇಯ್ನ್ ಕಿಲ್ಲರ್ಸು ಆಯುರ್ವೇದದಲ್ಲಿ ಇಲ್ಲ.
ಓಕೆ.
ಯಾಕೆ ಇಲ್ಲ ಅಂದರೆ ಬಹುಶಃ ಅವರು ನಾವು ಪೇಯ್ನ್ ಕಿಲ್ಲರ್ ಕಂಡುಹಿಡ್ಬಿಟ್ರೆ ಇವರು ಕಾಯಿಲೆನ ವಾಸಿ ಮಾಡಲ್ಲ ಅಂತ ಒಂದು ಅನಿಸಿಕೆ ಇತ್ತೋ ಏನೋ ಮಾಡಿದ್ದಾರೆ.
<laughs> ಒಳ್ಳೆ ಉದ್ದೇಶಕ್ಕೆ ಮಾಡಿದ್ದಾರೆ. <laughs>
ಸೊ ಕಾಯಿಲೆ ಇಲ್ಲದೆ ಇದ್ದಾಗ ನಿಮಗೆ ನೋವು ಎಲ್ಲಿ ಬರುತ್ತೆ?
ಬರಲ್ಲ ಸಹಜವಾಗಿ.
ಹಾಗಾಗಿ ಆಯುರ್ವೇದದಲ್ಲಿ ಮೂಲತಃ ಅಲ್ಲಿರುವಂತಹ ಸಮಸ್ಯೆಗೆ ಪರಿಹಾರ ಕೊಡುವಂತಹ ಚಿಕಿತ್ಸೆಗಳನ್ನು ಮಾತ್ರ ಹೇಳಿದ್ದಾರೆ ಹೊರತು ಪೇಯ್ನ್ ಮ್ಯಾನೇಜ್ಮೆಂಟ್ಗೆ ಒಂದು ಈ sim external application of heat ಆಗಲಿ, ಕೋಲ್ಡ್ ಆಗಲಿ, ಮರಳಿನಿಂದ ಶಾಖ ಕೊಡುವುದಾಗಲಿ, ಹಬೆಯಿಂದ ಕೊಡುವಂಥ ಶಾಖ ಕೊಡೋದ್ರಲ್ಲೂ ಬೇರೆ ಬೇರೆ ಥರ ಇದೆ.
ಪರಿಹಾರ. ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಹಬೆಯಿಂದ ಕೊಡ್ತಾರೆ, ಮರಳಿಂದ ಕೊಡ್ತಾರೆ, ಇಟ್ಟಿಗೆಯಿಂದ ಕೊಡ್ತಾರೆ. ಹೀಗೆ that which are economical and can be easily done by the patients at their residence ಅನ್ನೋದನ್ನು ನಮ್ಮ ಆಚಾರ್ಯರೆಲ್ಲ ಕಂಡು ಹಿಡಿದು ಕೊಟ್ಟಿದ್ದಾರೆ.
Wow.
Those can be used.
Hmm
ಹಾಗಾಗಿ ನಾವು ಈ ಸಂಧಿವಾತ ಅಥವಾ ಆಮವಾತ ಅನ್ನೋದನ್ನು ನಾವು ನೆಗ್ಲೆಕ್ಟ್ ಮಾಡೋದು ಒಳ್ಳೆಯದಲ್ಲ. ಯಾಕಂದರೆ ಮುಂದಿನ ಪರಿಸ್ಥಿತಿ ಹೇಗೆ ಬರುತ್ತೆ ಆ ಕಾಯಿಲೆಯಲ್ಲಿ ಅಂದರೆ ಡಿಫಾರ್ಮಿಟೀಸ್ ಬಂದ್ಬಿಡುತ್ತೆ. ಡಿಫಾರ್ಮಿಟೀಸ್ ಅಂದರೆ ಆಲ್ಮೋಸ್ಟ್ ಈ ಬೆರಳೆಲ್ಲ ಹಿಂಗೆ ಆಗ್ಬಿಡುತ್ತೆ, ಹಾಂ, ಅನ್ನ ತಿನ್ನೋಕ್ಕಾಗಲ್ಲ.
ಹಿಂಗೆ ಆಗ್ಬಿಡುತ್ತೆ,
ಆವಾಗ ಆ ರೋಗಿಯ ಕಷ್ಟ ಹೇಳ್ತಿತ್ತು. ಯಾಕಂದ್ರೆ he will not be able to even eat food,
okay, ನಡಿಯಕ್ಕಾಗಲ್ಲ, ಎದ್ದೇಳಕ್ಕಾಗಲ್ಲ, ಸ್ವಂತವಾಗಿ ತನ್ನ ಕೆಲಸ ತಾನು ಏನೂ ಮಾಡಕ್ಕಾಗಲ್ಲ.
ಮಾಡೋಕ್ಕಾಗಲ್ಲ. ಆಗ ಇನ್ನೊಬ್ಬರ ಮೇಲೆ ಅವಲಂಬನೆ ಮಾಡಬೇಕಾಗತ್ತೆ.
ಓ ನಿಜ.
ಅವನಿಗೆ ಈ ಜೀವನನೇ ಬೇಡ ಅನ್ನೋ ಮಟ್ಟಿಗೆ ಆಗ್ಬಿಟ್ಟಿರ್ತಾನೆ.
ಹ್ಮ್ ಹ್ಮ್ ಹ್ಮ್
ಸೊ ಆಯುರ್ವೇದದಲ್ಲಿ ಇಂಥ ಒಂದು ಸಂಧಿವಾತವಾಗಲಿ ಆಮವಾತವಾಗಲಿ ಇವಕ್ಕೆಲ್ಲ ಪರಿಹಾರ ಖಂಡಿತ ಇದೆ.
ಇದೆ.
ಏನಪ್ಪ ಅಂದರೆ ದೀರ್ಘಕಾಲೀನ ಚಿಕಿತ್ಸೆಯಿಂದ ಈ ದೀರ್ಘವಾದ ವ್ಯಾಧಿಗಳು ಕೆಲವೆಲ್ಲ ಅಸಾಧ್ಯ ಅಂತ ಹೇಳ್ಬಿಡ್ತಾರೆ, ಕಷ್ಟ ಸಾಧ್ಯ ಅಂತ ಹೇಳ್ತಾರೆ, ಸಾಧ್ಯ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ <laughs>
ಯಾವ ಕಾಯಿಲೆ ವಾಸಿ ಮಾಡೋಕ್ಕೆ ಸಾಧ್ಯನೋ ಅದಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಯಾವ ಕಾಯಿಲೆಯನ್ನು ನಾವು ಕಷ್ಟದಿಂದ ವಾಸಿ ಮಾಡ್ಬೋದು. ಕಷ್ಟ ಅಂದರೆ ವೈದ್ಯರು ಕಷ್ಟಪಡಬೇಕು, ರೋಗಿಯೂ ಕಷ್ಟಪಡಬೇಕು, ಅದು ಕಷ್ಟ ಸಾಧ್ಯ ಅಂತ ಹೇಳ್ತಾರೆ.
ಕಷ್ಟಪಡ್ಬೇಕು. ಹ್ಮ್
ಇನ್ನು ಅಸಾಧ್ಯ ಅಂತ ಟರ್ಮಿನಾಲಜಿ ಏನು ಯೂಸ್ ಮಾಡ್ತಾರೆ, that is almost like declaring that you will not be cured.
ಹಾ
ಹಿಂಗೆ ಕ್ಲಾಸಿಫಿಕೇಷನ್ ಮಾಡಿದಾಗ ನನ್ನ ಒಂದು ಅನುಭವದಲ್ಲಿ ಬಹುಶಃ ninety eight percent of the joint pains ಎಲ್ಲ ಏನಿದೆ that can be really cured.
okay, Wow.
ಇನ್ನೊಂದು ಟೂ ಪರ್ಸೆಂಟ್ ಅದೇನಿದೆ ಆ ರೋಗದ ಅವಸ್ಥೆ, ರೋಗಿಯ ಇಮ್ಯೂನ್ ಸ್ಟೇಟಸ್ಸು ಹಾಗೂ ರೋಗಿಯ ಅಫೋರ್ಡಬಿಲಿಟಿ, ಅನೇಕ ಒಂದು ಕಾರಣಗಳಿಂದ ಅದು ಡಿಪೆಂಡ್ ಆಗಿ those things cannot be cured ಅಂತೇಳಿ ನನಗೆ ಅನ್ನಿಸ್ತಾ ಇದೆ.
ಹ್ಮ್ ಎಕ್ಸಾಕ್ಟ್ ಡಿಪೆಂಡ್ ಆಗತ್ತೆ. ಬಟ್ ತೊಂಬತ್ತೆಂಟು ಪರ್ಸೆಂಟ್ ಖಂಡಿತ ಸಾಧ್ಯ ಅಂತ ಹೇಳಿದ್ರಲ್ಲ ನೀವು, ಅದು ಎಷ್ಟು ಜನಕ್ಕೆ ಸಮಾಧಾನ ತಂದ್ಕೊಟ್ಟಿರುತ್ತೆ, ಆ ಮಾತು ಎಷ್ಟು ಭರವಸೆ ಮೂಡಿಸಿರುತ್ತೆ, ಮತ್ತೆ ನಾ ಇನ್ನೂ ಜೀವಿಸ್ಬೇಕಪ್ಪ ಅನ್ನೋ ಭರವಸೆನ ತಂದ್ಕೊಟ್ಟಿರುತ್ತೆ ಎಷ್ಟೋ ಜನಕ್ಕೆ.
ಹ್ಞೂ ನಿಜ ನಿಜ ಅದು.